ಇದು fifth standard Navodaya passage book. ಈ ಪ್ಯಾಸೇಜ್ ಓದಿದ್ದೀರಾ?
ಹ್ಮ್.
ಓಕೆ, ಫಸ್ಟ್ ಕ್ವಶನ್, ನಿರೂಪಕಳು ತರಗತಿಗೆ ಬಂದಾಗ ಏನಾಗಿತ್ತು?
ಹ್ಮ್.
ಯಾವುದು ಏನು ಆನ್ಸರ್ ಅದಕ್ಕೆ? ಆನ್ಸರ್ ಸಿ ಮಾರ್ಕ್ ಮಾಡಿದ್ದಾರೆ. ಶಿಕ್ಷಕರು ಆಗಲೇ ಭೌತಶಾಸ್ತ್ರದ ಪಾಠ ಶುರು ಮಾಡಿದ್ದರು. ಅದು ಎಲ್ಲಿದೆ ಪ್ಯಾಸೇಜಲ್ಲಿ? ಪ್ಯಾಸೇಜಲ್ಲಿ ಮಾರ್ಕ್ ಮಾಡಿ. ಓಕೆ, ನೋಡಿ, ಇದು ಸೆವೆಂಟಿ ಸಿಕ್ಸ್ಗೆ ಆನ್ಸರ್ ಸಿ, ಶಿಕ್ಷಕರು ಆಗಲೇ ಭೌತಶಾಸ್ತ್ರದ ಪಾಠ ಮಾಡುತ್ತಿದ್ದರು. ಇಲ್ಲ, ಇದು ಈ ರೀತಿ ಮ್ಯಾಪ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಒಂದು ಕ್ವಶನು ರಾಂಗ್ ಆಗಲ್ಲ. ಸೆಕೆಂಡ್ ಕ್ವಶನ್, ಶಿಕ್ಷಕರು ನಿರೂಪಕಗಳಿಗೆ ಏನೆಂದು ಕೇಳಿದರು? ಓದಿ, ಓದ್ಬಿಟ್ಟು ಆನ್ಸರ್ ಇದು ಮಾಡಿ.
ಶಾಲೆಗೆ ತಡವಾಗಿ ಬಂದಿದ್ದು ಏಕೆ? ಅವಳಿಗೆ ಹುಷಾರಿಲ್ಲವಾ? ಅವಳಿಗೆ ಏನಾದರೂ ಸಮಸ್ಯೆ ಇದೆಯಾ?
ಹ್ಞೂ,
ಅವಳು ಮನೆಗೆಲಸದ ಪುಸ್ತಕ ತಂದಿದ್ದಾಳಾ?
ಯಾವ್ದು answer?
Answer D.
Answer D. Answer D ಪ್ಯಾಸೇಜಲ್ಲಿ mark ಮಾಡಿ.
ಹ್ಮ್.
ಪ್ಯಾಸೇಜಲ್ಲಿ ನೋಡಿ, ಕ್ವಶನ್ ನಂಬರ್ ಸೆವೆಂಟಿ ಸೆವೆನು, ಶಿಕ್ಷಕರು ನಿರೂಪಕಳಿಗೆ ಏನೆಂದು ಕೇಳಿದಳು? ಅದಕ್ಕೆ ಆನ್ಸರ್ ಡಿ ಮಾರ್ಕ್ ಮಾಡಿದ್ದಾಳೆ. ಅವಳು ಮನೆ ಕೆಲಸದ ಪುಸ್ತಕ ತಂದಿದ್ದಾಳ. ಅದೇ ರೀತಿ ಇಲ್ಲಿ ಮ್ಯಾಪ್ ಮಾಡಿದ್ದಾರೆ. ಈ ಥರ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಪ್ಯಾಸೇಜಲ್ಲಿ ಒಂದು ತಪ್ಪಾಗಲ್ಲ. Question number three seventy eight, ತಡಕಾಡು ಎಂದರೆ ಏನರ್ಥ?
ಹ್ಮ್. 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 ದೊಡ್ಡ ಶಬ್ದ ಮಾಡುವುದು, ಹುಡುಕಾಡುವುದು.
ಯಾವುದು ಆನ್ಸರ್ ಅದಕ್ಕೆ? ತಡಕಾಡು ಅಂದರೆ?
Answer B.
Answer B. ತಡಕಾಡು ಅಂದರೆ ಏನು?
ತಡ್ಕಾಡು ಅಂದ್ರೆ ಹುಡುಕಾಡುವುದು.
ಹಾಂ, ಹುಡುಕಾಡು. ಓಕೆ, ನೆಕ್ಸ್ಟ್ ಹೈಲೈಟರ್ ಮಾರ್ಕ್ ಮಾಡಿ. ಎಲ್ಲಾರ ಇದೆಯಾ ಅದು?
ಮಾಡುವುದು ತಪ್ಪದು.
ತಡಕಾಡು, ತಡಕಾಡು ಅನ್ನೋ ಪದ ಎಲ್ಲಾರ ಇದೆಯಾ?
ತಡಕಾಡು ತಡಕಾಡು.
ಹ್ಞೂ ಹ್ಞೂ ತಡಕಾಡು ಅನ್ನೋ ಪದ ಇಲ್ಲಿದೆ. Next question number seventy nine four. ಶಿಕ್ಷಕರಿಗೆ ನಿರೂಪಕಳು ಹೇಗೆ ಉತ್ತರಿಸಿದಳು?
ಹ್ಮ್. ಹೀಗೆ ಉತ್ತರಿಸಿದಳು. ತಲೆಯನ್ನು ಆಡಿಸುವುದರ ಮೂಲಕ, ಬಾಯಲ್ಲಿ ಪದಗಳನ್ನು ಉಚ್ಚರಿಸುವ ಮೂಲಕ, ಪುಸ್ತಕವನ್ನು ತೋರಿಸುವುದರ ಮೂಲಕ, ಸಮ ಸುಮ್ಮನೆ ಇರುವುದರ ಮೂಲಕ.
ಹೇಗೆ ಉತ್ತರಿಸಿದಳು?
ಹ್ಮ್.
ಆನ್ಸರ್ ಎ ಆಯಿತಾ?
ಹ್ಮ್.
ತಲೆಯನ್ನು ಆಡಿಸುವುದರ ಮೂಲಕ.
ಹ್ಮ್.
ಪ್ಯಾಸೇಜಲ್ಲಿ ಮಾರ್ಕ್ ಮಾಡಿ, ಎಲ್ಲಿದೆ ಅದು?
ಮೂಲಕ ಎಲ್ಲಿ ಹೋಯಿತು? ಮೂಲಕ ತಲೆಯಾಡಿಸಿದೆ ಇದು ಆನ್ಸರ್.
ನೋಡಿ, ಕ್ವಶನ್ ನಂಬರ್ ಸೆವೆಂಟಿ ನೈನ್, ಶಿಕ್ಷಕರಿಗೆ ನಿರೂಪಗಳು ಹೇಗೆ ಉತ್ತರಿಸಿದಳು? ತಲೆಯನ್ನು ಆಡಿಸುವುದರ ಮೂಲಕ. ಇಲ್ಲಿ ತಲೆಯಾಡಿಸಿದೆ ಅಂತ answer A. Question number eighty, ಮನೆ ಕೆಲಸದ ಹಾಳೆಗಳು ಪುಸ್ತಕದಿಂದ ಮಾಯವಾಗಲು ಕಾರಣವೇನು?
ಶಿಕ್ಷಕರು ಅದನ್ನು ತೆಗೆದು ತೆಗೆದುಕೊಂಡಿದ್ದರು. ಅವಳ ತಂಗಿ ಅದನ್ನು ಹರಿದು ಚೂರು ಚೂರು ಮಾಡಿದ್ದಳು. ಅವಳ ಮನೆಯ ಬೆಕ್ಕು ಅದನ್ನು ಹರಿದು ಹಾಕಿತು. ಅವಳ ತಂಗಿ ಅದನ್ನು ಹರಿದು ಕಾಗದದ ದೋಣಿ ಮಾಡಿದ್ದಳು.
ಯಾವುದು ಆನ್ಸರ್ ಯಾವುದು?
Answer D.
ಹ್ಞೂ ಪ್ಯಾಸೇಜಲ್ಲಿ ಮಾರ್ಕ್ ಮಾಡಿ, ಎಲ್ಲಿದೆ ಅದು?
ಪ್ಯಾಸೇಜಲ್ಲಿ.
ಹ್ಞೂ
ಹ್ಮ್.
Question number eighty, ಮನೆ ಕೆಲಸದ ಹಾಳೆಗಳು ಪುಸ್ತಕದಿಂದ ಮಾಯವಾಗಲು ಕಾರಣ ಅವಳ ತಂಗಿ ಅದನ್ನು ಹರಿದು ಕಾಗದದ ದೋಣಿ ಮಾಡಿದ್ದಳು. ನೋಡಿ, ಮನೆ ಕೆಲಸದ ಹಾಳೆಗಳನ್ನು ಹರಿದು ಕಾಗದದ ದೋಣಿಗಳನ್ನು ಮಾಡಿ ಆಟವಾಡುತ್ತಿದ್ದಳು. ಈ ರೀತಿ ಮ್ಯಾಪ್ ಮಾಡಿಕೊಂಡು ಪ್ಯಾಸೇಜನ್ನು ಓದೋದನ್ನು ಕಲಿತ್ರೆ ಹಂಡ್ರೆಡ್ ಪರ್ಸೆಂಟು ಪ್ಯಾಸೇಜಲ್ಲಿ ಒಂದು ಮಿಸ್ಟೇಕ್ ಆಗಲ್ಲ. ಔಟ್ ಆಫ್ ಔಟ್ ತೆಗಿಬೋದು, ಟ್ವೆಂಟಿ ಔಟ್ ಆಫ್ ಟ್ವೆಂಟಿ.